ಅಣ್ಣ.
ಏನಪ್ಪ?
ಹುಷಾರು, ನಾನು ಹೇಳ್ದಂಗೆ ಮಾಡ್ಬೇಕಣ್ಣ.
ಹ್ಞೂ ಸರಿ ಆಯಿತು, ಅದಕ್ಕೆ ಓದ್ತಾ ಇದ್ದೀನಿ. ಜೀವನ ಮನೆಗಿರ್ಬೋದು.
ಹ್ಞೂ, ಇರ್ತಾನೆ, ಹೋಗೋಣ.
ಹ್ಞೂ ಸರಿಯಪ್ಪ.
ಅಪ್ಪ ಅಪ್ಪ ಅಪ್ಪ, ನಾನು ನಿನ್ನೇನೋ ಕೇಳ್ಬೇಕಂತ ಅವಾಗ ರೂಮಾಗ ಸೇರ್ಕೊಂಬಿಟ್ಟು ಈಚೆಗೆ ಬರಲಿಲ್ಲ, ಇವಾಗ ಬಂದಿದ್ಯಾ?
ಏನಾ? ಹ್ಞೂ ಅದೇನು ಕೇಳು.
ಸವಿತಿ ಅವಳಲ್ಲ, ಸವಿತಿ ಸರಿಲ್ಲಪ್ಪ. ಹ್ಞೂ, ನನ್ನ ಮೇಲೆ ಕೃಷ್ಣಣ್ಣ ಮೇಲೆ ಇಟ್ಕೊಳಕ ಬಂದ್ಬಿಟ್ಟಿದ್ರು ಅಂತ ದೂರ ಹಾಕ್ಬಿಟ್ಟಿದ್ಲು. ಸರಿಲ್ಲ ಅವಳು, ಮೂರು ದಿವ್ಸಕ್ಕೆ ಒಂದ್ಕಿತ ಜಗಳ ಆಡ್ತಾನೇ ಇರ್ತಾಳೆ.
ಹಾಂ ಅದಕ್ಕೆ ನಾನು ಬೈತೀನಿ ಹೇಳು, ಸರಿಯಾಗಿ ಹೋಗಿ ನ್ಯಾಯವಾಗಿ ಬುದ್ಧಿ ಕಲಿಯಮ್ಮ, ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯಾ ಅಂತ.
ಅಪ್ಪ.
ಒಳ್ಳೆ ಕತೆ ಆಯ್ತಲ್ಲ, ಅದೇನು ಹೇಳು ಇವಾಗ ಹೇಳ್ದಲ್ಲ ಇನ್ನೇನು.
ಏ ರಾಮ, ಬರ ಕಡೆ, ದೊಡ್ಡವ್ರು ಮಾತಾಡೋಕೆ ಏನೋ ನಿನ್ ಮಧ್ಯ? ಅದಕ್ಕೆ ನಾನೊಂದು ಒಳ್ಳೆ ಹುಡುಗಿ ನೋಡಿದ್ದೀನಪ್ಪ.
ಯಾರ್ಕ? ನಂಕ? ನಂಗೆ ಮದುವೆ ಮಾಡ್ತೀನಾ? ಅಯ್ಯೋ ಮಾಡಪ್ಪ, ನಂಗೂ ಹೇಗೆ ಹೇಗೆ ಸಾಕಾಗ್ಬಿಟ್ಟದ್ಲೆ ಈ ಅಂಬೂಜಿ ಹತ್ರ, ಆ ಗೌರಿ ಹತ್ರ. ಹ್ಞೂ ಹೊಸ ಮದುವೆ ಆಗ್ಬಿಟ್ಟು ಎಲ್ಲ ನಮ್ಮ ಮನೆಗಿನ ಮಾಡ್ಕೊಂಡು ಆರಾಮಾಗಿ ಇದ್ದೋಗ್ತೀನಿ.
ಓಹೋ, ಈಗಪ್ಪ ಇನ್ನೂ ಆಸೆ ಇಟ್ಕೊಂಡಿದ್ಯಾ ನೀನು?
ಅಯ್ಯೋ ನೀನೇ ತಾನೇ ಇವಾಗ ಹೇಳಿದ್ದು ಹೆಣ್ಣು ನೋಡಿದ್ದೀನಿ ಅಂತ.
ನಾನು ನಿನ್ ಕಾಲ ಹೇಳಿದ್ದು ಶಿವನ್ಕ.
ಶಿವನ್ಗೆ ಹೆಣ್ಣು ಬಂಗಾರಂಗೆ ಏನ್ರ ಅವಳೆ ಮಗನವನೇ, ಅವ್ರನ್ನೆಲ್ಲ ಎಲ್ಲಿ ಕಳ್ಸೋಣಪ್ಪ?
ಅವಳು ಬಡ್ಕ ಅವಳು ಇಲ್ಲೇ ಇತ್ತಾಳೆ ಬಿಡು. ಹ್ಞೂ, ಅವನು ಬೆಂಗಳೂರಾಗ ನಮ್ಮ ಮನೆಗ್ಲವಲ್ಲ ಅಲ್ಲಿರ್ತಾನೆ.
ಹೌದಿರೋ? ಹಂಗಾದ್ರೆ ತಮಗೆ ಮದುವೆ ಮಾಡ್ಬಿಡ್ತೀನ?
ಹ್ಞೂ, ಮಾಡ್ಬಿಡೋದೆ ಮದುವೆ. ಏನಂತೀಯಪ್ಪ, ಮಾಡ್ಬಿಡೋಣ?
ಅಯ್ಯೋ ನಿನ್ನ ತೆಗೆದು ಎಡ್ಕೊಡ್ತೀನಿ ನೋಡಿ ಈ ಕಡೆಯಿಂದ, ಬಾಯಿ ಮುಚ್ಕೊಂಡಿರ್ಬೇಕು.
ಅವಳು ಸರಿಯಿಲ್ಲ ಕದಿರಪ್ಪ, ಸರಿಯಿಲ್ಲ.
ಹಾಗಾದ್ರೆ ಸರೋಜಮ್ಮನು ಸರಿಯಿಲ್ಲ, ದೊಡ್ಡವನ ಕೈ ನೋಡಿ ಮದುವೆ ಮಾಡೋಣ.
ಅಯ್ಯೋ ಪಾಪಪ್ಪ ಸರೋಜಿ, ಅವಳು ಚಿಕ್ಕ ಹುಡುಗಿಯಾಗಿಂದ ಹಂಗೆ ಇರೋದಪ್ಪ. ಹ್ಞೂ, ಅವಳು ಹಂಗೆ ಲೂಸ್ ಲೂಸ್ಗೆ ಆಡ್ಕೊಂಡಿರೋದು. ಅದೇ ನಿಂಗೆ ತಿಳಿದ? ಅವಳು ಇಲ್ಲಿ ಬರ್ತಾ ಇದ್ಲಲ್ಲ ನಮ್ಮ ಜೊತೆಗೆ ಹೈಸ್ಕೂಲಿಗೆ ರಜೆ ಇದ್ದಾಗ. ಹ್ಞೂ, ಅವಳು ಹಂಗೆ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಹುಟ್ಟುಗುಣ ಸುಟ್ಟು ಹೋಗಲ್ಲಂತೆ ಹಂಗೆ. ಏ, ಹಂಗೆಲ್ಲ ಮಾಡಿದ್ರೆ ಆಗ್ತದೇನಪ್ಪ?
ಅಲ್ಲಿಗ ಸರೋಜಮ್ಮನ್ ನಿಮ್ಮ ರಕ್ತ ಸಂಬಂಧ ಅಂದ್ಬಿಟ್ಟು ಸರೋಜಮ್ಮನ್ಗೆ ಮೋಸ ಆಗ್ಬಿಡ್ತು, ಸವಿತಕ ಮೋಸ ಆಗ್ಬೋದು. ಹಾಂ ಏನಲ್ಲೇ ಇಂಥ ಒಂದು ಕಣಕ್ಕೆ ಬೆಣ್ಣೆ ಒಂದು ಕಣಕ್ಕೆ ಸುಣ್ಣ, ಇಂಥ ನ್ಯಾಯ ಮಾತಾಡ್ತಾ ಇದೀಯ ನೀನು? ಹಾಂ
ಏನಪ್ಪ ಸವಿತಾ ನಂಗೆ ಇಷ್ಟ ಆಗಿಲ್ಲ.
ನಿನ್ನಿಷ್ಟ ಕಷ್ಟ ಯಾರು ಕೇಳ್ತಾವ್ರೆ? ಅವ್ನು ನೋಡ್ಕೊಂತಾನೆ, ನೀನು ಬಾಯಿ ಮುಚ್ಕೊಂಡಿರೋ.
ಪೋ ಹೇಳ್ಬಿಟ್ಟು ಹೋಗಪ್ಪ.
ಏನು ಹೇಳ್ಬೇಕು?
ಮದುವೆ ಮದುವೆ ಯಾವಾಗ ಅಂತ?
ಹಾಂ ನಾಳೆ ರಾತ್ರಿ ಒಂದು ಗಂಟೆಗ.
ಅಯ್ಯೋ, ಒಂದು ಗಂಟೆ ರಾತ್ರಿಗೆ ಮದುವೆ ಅಂತೆ. ಏನಾರಮ್ಮ?
ಏನಪ್ಪ?
ನಿಮ್ಮ ಶುಚಿ ಚಾಪನ್ಕ ಮದುವೆ ಮಾಡೋಣ ಅಂತ.
ಸುಮ್ಮನೆ ಇರಪ್ಪ, ನೀನು ಏನೇನೋ ಮಾತಾಡ್ಬೇಡ.
ಲೇ, ಏನಕ್ಕೆ ಅಂತ ಹೇಳಲ್ಲ ಕಲ್ದಿದ್ದೀರಾ? ಹಂಗಾದ್ರೆ ನಾಳೆ ಒಂದು ಗಂಟೆಗೆ ಮದುವೆ, ಒಂದು ಗಂಟೆ ರಾತ್ರಿಕ. ಹ್ಞೂ, ಹೋಗಿ ಅವ್ನು ಕೇಳ್ಬಿಡ್ಬೇಕು.
ಲೇ ಶಿಕೋನೆ,
ಇವಳು ಒಂದು ಸಾವಿರಂಕ. ಏನೇ
ಲೇ ನಾನು ಹೋಗ್ಬಿಟ್ಟು ಸವಿತಿಗೆಲ್ಲ ಹೇಳ್ಬಿಟ್ಟು ಬಂದ್ಬಿಟ್ನೆ.
ಏನಂತ ಹೇಳ್ದೆ?
ಅದೇ ನಿಮ್ಮ ಯಜಮಾನು ಪಿಯ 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 ಪಿಯಾನ ಮದುವೆ ಮಾಡ್ಕೊಂತಾವನೆ ಅಂತ.
ಓ ಪಿಯಾನ?
ಹ್ಞೂ ಅದೇ ಪಿಯಾನೆ. ಹ್ಞೂ ಮದುವೆ ಮಾಡ್ಕೊಂತಾವನೆ, ಶಿಕೋನು ಶಿವನು ಇಬ್ರು ಸೇರಿ ಮದುವೆ ಮಾಡ್ಕೊಂತಾವ್ರೆ ಅಂತ ಹೇಳಿದ್ನಿ.
ಅಯ್ಯೋ ನೀನು ಬಾಯ್ಕೊ ಮುನ್ನಾಕ. ಲೇ ನಾನಲ್ಲ ಲೇ, ಅವ್ನು ಶಿವನ್ ಮದುವೆ ಮಾಡ್ಕೊಂತ ಇರೋದು.
ಅದನ್ನೇ ನಾನು ಹೇಳಿದ್ಲೇ. ನಾನು ಇವನ
ಲೇ ಮದುವೆ ಫಿಕ್ಸ್ ಆಗೋಯ್ತು. ಹ್ಞೂ, ಇನ್ನು ಶಿವನ್ಗೆ ಮದುವೆ ಮಾಡೋದೆ.
ಹೌದಾ? ಯಾರು ಹೇಳಿದ್ದು?
ನಾವಪ್ಪನು
ಹಂಗಾದ್ರೆ ಮಾವನ್ ಒಪ್ಕೊಂಬಿಟ್ ನೀನು?
ವಾ ಒಪ್ಕೊಂಬಿಟ್ನು.
ಯಾವತ್ತು ಮದುವೆ ಹಂಗಾದ್ರೆ?
ನಾಳೆ ರಾತ್ರಿ ಒಂದು ಗಂಟೆಕ.
ಅಯ್ಯೋ, ನಾಳೆ ರಾತ್ರಿ ಒಂದು ಗಂಟೆಗೆನಾ?
ಹ್ಞೂ.
ಲೇ ದೇವ್ಗಲ್ಲೇ ಆ ಟೈಮಾಗ ಮದುವೆ ಆಗೋದು, ಮನುಷ್ಯ ಯಾರು ಮದುವೆ ಆಗಲ್ಲ.
ಇವಳೊಬ್ಳು ಹೋಗೆ. ಓ ನಮ್ಮ ಅಪ್ಪನಿಗೆ ತಿಳಿಯಲ್ಲ ಅಷ್ಟು ಮಾತ್ರ. ತಟಕ್ಕೆ ಹೋಗಿ ಹೂನಾರುಗಳು ಎಲ್ಲ ತಕೊಂಬರ್ತೀನಿ.
ಲೇ ಲೇ ಶಿಕೋನೆ, ಲೇ ಅಷ್ಟೊತ್ತಿನಾಗ ಯಾರನ್ನ ಮದುವೆ ಮಾಡ್ತಾರೇನ ಲೇ ತಿಕ್ಲಾನೆ?
ಏ ಹೋಗೆ.
ಅಯ್ಯೋ ಇವನೊಬ್ಬ ತಿಕ್ಲನು. ಹ್ಞೂ ಏನೋ ನಮ್ಮ ಸರಸ್ವತಿ ಎರಡು ಮೂರು ದಿವಸದಿಂದ ಬಂದೇ ಇಲ್ಲಮ್ಮ ನಂಗೆ ಕಾಸು ಕೇಳಕ್ಕ. ಹೋಗ್ಲಿ ಬಿಡು, ಐವತ್ತು ಸಾವಿರಕ್ಕೆ ಕಂಪ್ಲೇಂಟ್ ಕೊಡಕ್ಕೆ ಹೋಗೋಣ ಅನ್ಕಂಡೆ, ಹೋಗೋಕ್ಕೆ ಆತ ಇಲ್ಲಿಗೆ ಮಾನು ಬಿಟ್ಟು. ಹ್ಞೂ ಬೆಳಗ್ಗೆ ನಾಷ್ಟ ಮಾಡು, ಮಧ್ಯಾಹ್ನ ಅಡುಗೆ ಮಾಡು, ರಾತ್ರಿ ಅಡುಗೆ ಮಾಡು, ಅವನ ಉಜ್ಜು, ಇದೇ ಸರಾಯ್ತು ಹೋಗು, ಇದೇ ಸರಾಯ್ತು. ಹ್ಞೂ ನನ್ನ ಕತೆ ಅನ್ಯಾಯವಾಗಿ ಐವತ್ತು ಸಾವಿರ ಹೊಲ್ಟೋಯ್ತಲ್ಲಪ್ಪ ಭಗವಂತ. ನಮ್ಮ ಗುಂಡತ್ತೆ ಏನೋ ಕಲ್ದಿರೋಳೆ, ಸರಸ್ವತಿ ಏನೋ ಪತ್ತೆನೇ ಇಲ್ಲ. ಹೋದ್ರೆ ಹೋಗ್ಕೊಂಡು ಬಿಡಿ, ಇನ್ನೇನು ಮಾಡೋಕ್ಕತ್ತದೆ. ಗಂಟ್ಲಾಗ ಸಿಕ್ಕಾಕೊಂಬಿಟ್ಟದೆ, ಕಕ್ಕಕ್ಕೂ ಆತಾ ಇಲ್ಲ, ನುಂಗಕ್ಕೂ ಆತಾ ಇಲ್ಲ. ಎಂಥ ಕೆಲಸ ನೋಡು. ನಮ್ಮ ಅಮ್ಮನ ಇಷ್ಟೊತ್ತಿಗೆ ಬರಬೇಕಾಗಿತ್ತೆ, ಯಾಕೆ ಬಂದಿಲ್ಲ ನಮ್ಮ ಅಮ್ಮನ? ಹಾಂ ಇವ್ರಿನ್ನ ಐನೂರ ಹತ್ರ ದಿನಾನು ಗುರ್ತಾಗ್ಸ್ಕೊಂಬಂದಿಲ್ಲ ಅವಳ್ಕ. ಹಾಂ ಅದೇನೋ ಅಯ್ಯಪ್ಪ, ಅದ್ಯಾರು ಇಷ್ಟೊಳಗೆ ಬರ್ತಿತ್ತು ನಂಕ?
ಲೇ ನಾನೇ ಲೇ ಸವಜೆ.
ಇಲ್ಲ ನಿಂಕೇನ ದೂರ ಇರೋದು, ಅದಕ್ಕೆ ನಾನು ನಂಗೆ ಹೋಯ್ತಾ ಇದೆಯಾ?
ನಗು ನಾನು ಹೆಂಗ್ ಅನ್ನಿಡ ಹಂಗ ಬೈತಾವಳೆ. ಏನ್ ಮಾಡ್ದೆ ಯಾರ ಜೊತೆ ಹ್ಮ್ ಅಂತ ಹೇಳಿತು. ನೀನ್ಯಾಕ ತಾತೋತಿಲ್ಲ ನಂಕ?
ಅಯ್ಯೋ ನಿನ್ನ ಮಕ ಮುಚ್ಚೋಗ ನಿನ್ನಿಂದಾನೆ ತಾನೇ ಅಷ್ಟು ಕಾಸು ಹೋಗಿದ್ದು. ನೀನೇ ತಾನೇ ನಂಗೆ ಕೇಳಿದ್ದು ಹತ್ತು ಲಕ್ಷ ಕೊಡ್ತಾರೆ ಇಪ್ಪತ್ತು ಲಕ್ಷ ಕೊಡ್ತಾರೆ ಲೋನ್ ಅಂದ್ಬಿಟ್ಟು. ಇವಾಗ ನಾನೇನು ಹೋಯ್ತಾ ಇದೆಯಾ?
ನಾನು ಹೇಳಿನಿ ನಿಂಕ. ಹ್ಮ್ ನಿಂಗೇನ್ ಗೊತ್ತಲ್ಲ ಅದು ಮಾತ್ರ ಅವ್ರು ಕೊಡ್ತಾರ ಕೊಡಲ್ಲ ಅಂದ್ಬಿಟ್ಟು. ಹಾ ನೀನೇನ ಮಾಡ್ಕ, ಅದಕ್ಕೆ ನಂತ ತಮ್ಮಣ್ಣ ಇಲ್ಲ. ನನ್ ಕಾಸು ನಂಗೆ ಕೊಟ್ರೆ ತಡಿ ಹೋಯ್ತು, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇಡೋಳಲ್ಲ.
ಲೇ ಕಾಸು ಇಲ್ಲ ಕಟ್ಟರೆ ಇಲ್ಲ ಹೋಗ, ನಿನ್ನಿಂದ ನಾನು ಐವತ್ತು ಸಾವಿರ ರೂಪಾಯಿ ಕಳ್ಕೊಂಡಿದ್ದೀನಿ ನಿನ್ನ ಮಾತು ಕೇಳ್ಬಿಟ್ಟು.
ತಿರ್ಗಾ ಏನೋ ನನ್ನ ಮೇಲೆ ದುಡ್ಡು ಹಾಕಿ ಅಂದ್ರೆ ಅಷ್ಟೇನಾ?
ನನ್ನ ಹತ್ರ ಇಲ್ಲ, ಇದ್ದಾಗ ಕೊಡ್ತೀನಿ ಅಷ್ಟೇ. ಅಯ್ಯೋ ಮುಕ್ಕೋಯ್ತಲ್ಲೇ, ಮುಕ್ಕೋಯ್ತು. ಅಯ್ಯಮ್ಮ ನನ್ನ ಮುಕ್ಕೋಯ್ತು, ಮುಕ್ಕುಗಾಗವಳಿ ಇವಳು.
ನನ್ ಕಾಸು ಕೊತ್ಯಾ? ಕೊತ್ತೀಯಾ ನನ್ ಕಾಸು? ಹೇಳು ಹೇಳಕ್ಕೆ ಇವಾಗ ನೀನು ಯಾವಾಗ ಕೊತ್ತೀಯ ಅಂತ.
ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ ಅಂದರೆ ಇಲ್ಲ. ಆ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಬರಲಿ, ಅವನು ಫೋನ್ ಆನ್ ಮಾಡ್ಕೊಳ್ಳಿ, ಹೋಗಿ ಅವನ ಚಳಿ ಜರ ಬಿಡಿಸಿ ಆಮೇಲೆ ನೀನು ಹತ್ತು ಸಾವಿರ ರೂಪಾಯಿ ಮೇಲೆ ಐವತ್ತು ರೂಪಾಯಿ ಇಕ್ಕಿ ಕೊಡ್ತೀನಿ. ನನ್ನ ಹತ್ರ ಇವಾಗ ಒಂದು ರೂಪಾಯಿ ಇಲ್ಲ ಅಷ್ಟೇ. ಅಯ್ಯೋ ಕಾಲು ತೆಗೆ ತೆಗೆ ಕಾಲು.
ಇವತ್ತಂತೂ ನೀನು ಸುಮ್ಮನೆ ಬಿಡೋ ಮಾತೇ ಇಲ್ಲ ಲೈ ಚವಜಿ. ನನ್ ಗನ್ನು ಬೈಕ್ ಬಂದಂಗೆ ಬೈತಾವಣೆ. ನೀನ್ ಹಾಲು ಮತ್ತೆ ತುಂಬ್ತಾಡಣ, ನೀನ್ ಅಂತವಳು ಇಂಥವಳು ಯಾರು ಕೊತ್ತೆ ಅಂತ ಹೇಳು, ಹಂಗೆ ಹಿಂಗೆ ಅಂತ ಮಾತಾಡ್ತಾವನೆ.
ಅಯ್ಯೋ ಇದೇನು ಹಿಂಗೆ ಓದಿತಾ ಇದೆಯಾ? ಏನಿದು ಇವಳು ಹಿಂಗೆ ಬರ್ಕಂತಾವಳೆ? ಲೇ ಬಿಡಲೇ ಬಿಡಲೇ,
ಬಿರಲ್ಲ ಅನ್ನಿರ ಬಿರಲ್ಲ. ನನ್ ಗನ್ನು ಮಕ್ಕಳೇ ಒಂದ್ ತಡ ಇಕ್ಕಂತಾವಣೆ. ಕಾಚಲು ಏನ್ ಮಾದೆ ಎತ್ತು ಮಾದೆ ಅಂತ ಹೆಚ್ಚು ತಡಿಗೆತಾವಣೆ. ನಾನು ಹೇಳಿ ಅಂತಾನೆ. ಹಾ ಕೊರಗು ನಂಗ ಬಿಡಿನ ಅಂತ.
ಲೇ ಕೊಡ್ತೀನಿ ಬಿಡ, ನನ್ನ ಕೊಡ್ತೀನಿ ಬಿಡ, ಹೊಡಿಬೇಡ. ಅಯ್ಯೋ ಇದ್ಯಾಕೆ ಸರಸ್ವತಿ? ಇವು ಗುಂಡಿ ಬಂದ್ಬಿಟ್ಲು ಎತ್ತೆ, ಇನ್ನಿದೆಲ್ಲ ತಿಳಿದ್ರೆ ನಾನು ಸುಮ್ಮನೆ ಬಿಡ್ತಾಳೇನೆ. ಲೇ ಸರಸ್ವತಿ ಯಾಕೆ ಅದ್ಯಾಕೆ ಅವಳು ನಂಗೋಯ್ತಾ ಇದೀಯಾ? ಹಾಂ ಹ್ಞೂ ಅದೇನೋ ಈ ಸ್ಕೂಲ್ಗಳಾಗ ಆಟ ಆಡಿಸ್ತಾರಂತೆ, ಅದಕ್ಕೆ ಅವಳು ನಾನು ಇಬ್ರು ಆಡ್ಬೇಕಂತೆ, ಅದಕ್ಕೆ ಅಭ್ಯಾಸ ಮಾಡ್ತಾವಳೆ.
ಸುಳ್ಳು ಸುಳ್ಳು ಮಾತಲ್ಲಿ ಹೇಳಿದ್ ಎನ್ನಡೆ ನಿನ್ನಂತೂ ಸುಮ್ಮನೆ ಬಿರಲ್ಲ ನಾನು.
ಲೇ ಸರಸ್ವತಿ, ಯಾಕೆ ಬಿಡಿ ಅವಳನ್ನ.
ಬಿರಲ್ಲ ನೀರೇ ಬಿರಲ್ಲ ಗುಂದರಮ್ಮ, ನನ್ ಗಂಡು ನನ್ನನ್ನ ಬೈತಾವಣೆ, ಏನೋ ನಮ್ಮ ಅತ್ತಿಗೆ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಹತ್ತು ತಾಡ ತುತ್ತು ತುತ್ತುಡೆ ಹಿಂಗೆ ಮಾತಾವಳಲ್ಲ.
ಏನ ಸಾವಿರ ದುಡ್ಡೆ?
ಇವಳು ಬ್ಯಾಂಕ್ ಐವತ್ತು ಸಾವಿರ ರೂಪಾಯಿ ದುಡ್ಡು ತತ್ತಾಳೆ, ಇಪ್ಪತ್ತು ಸಾವಿರ ರೂಪಾಯಿ ಬರ್ತದೆ ಅಂತ.
ಏನು ಗುಂಡತೆ, ಅವಳಿಗೆ ಏನು ತಿಳಿಯಲ್ಲ ಬಿಡು ಗುಂಡತೆ, ಅವಳು ತಿಕ್ಲೋಳ, ಅವಳು ಅವಳ ಮಾತು ನೀನೇನು ಕೇಳಬೇಡ. ಇಲ್ಲ ಇರ, ಅದೇನೋ ಹೇಳ್ತಾವಳೆ, ಏನು ಹೇಳೆ ಸರಸ್ವತಿ?
ಗುಂದರಮ್ಮ, ಬ್ಯಾಂಕ್ ಅವರು ನಂಗೆ ಫೋನ್ ಮಾಡಿದ್ರು, ಹತ್ತು ಲಕ್ಷ ತೊತ್ತಿಡಿ ನಿಮ್ಕ ಕ್ಯಾಸಲ್ ತತ್ತಣಕ ಅಂತ.
ಹಾ
ನಾನು ಹ್ಞೂ ತಡಿ ತೊಡಿ ಅಂತಂದೆ, ಐವತ್ತು ಸಾವಿರ ಕೊತ್ತಿಡಿ ಆಮೇಲೆ ನಿಮ್ಗೆ ದುಡ್ಡು ಕೊತ್ತಿಡಿ ಅಂತ ಹೇಳುಡು.
ಹಾ
ನಾನು ಫೋನಾಗ ಮಾತಾಡ್ತಾ ಇದ್ದಂಗೆ ಚವತಿ ಅತ್ತಿಗೆ ಬಂದಳು. ಚವತಿ ಅತ್ತಿಗೆ ನಾ ಕೈಲಿ ತೊತ್ತೆ ಮಾತಾಡಲ್ಲ. ಅವಳು ನಿಮ್ಕ ಪ್ಯಾಟಡಿ ಎಲ್ಲ ಅದೇ, ಇಚ್ಚುಳು ಎಲ್ಲ ಅದೇ, ಇಪ್ಪತ್ತು ಲಕ್ಷ ತೊತ್ತಿಡಿ ಐವತ್ತು ಸಾವಿರ ತೊತ್ತಿಡಿ ಅಂತ ಹೇಳುಡು.
ಹಾ ಆಮೇಲೆ
ನನ್ನ ಹತ್ರ ಮೂವತ್ತು ಸಾವಿರ ಐತೆ, ಹತ್ತು ಸಾವಿರ ನಿನ್ ಕೊರು ಅಂತ ಹೇಳುಡು, ಕೊಚ್ಚಿನಿ ಅಂತ ಹೇಳ್ಬಿಟ್ಟ. ಹತ್ತು ಸಾವಿರ ಕೊಟ್ಟೆ. ಇವಾಗ ಕಾಸು ಕೇಳಿದ್ರೆ ಇಲ್ಲ ಇಲ್ಲ ಅಂತ ಹೇಳ್ತಾವಳೆ. ನುಗ್ಗು ನೋಡಿದ್ರೆ ನನ್ನನ್ನು ಹೆಂಗನ್ನುರೆ ಹಂಗೆ ಬೈತಾವಳೆ.
ಹಂಗಾದ್ರೆ ಈ ಸುಪನಾತಿ ಅವರಮ್ಮನ ಆಸ್ಪತ್ರೆಗೆ ಅಡ್ಮಿಟ್ ಆಗಿಲ್ಲ, ಅದ್ಯಾವ್ದೋ ಬ್ಯಾಂಕ್ಗೆ ಕಾಸು ಕಟ್ಟಕ್ಕ ನನ್ನ ಹತ್ರ ಹತ್ತು ಸಾವಿರ ಇಸ್ಕೊಂಡಿರೋದು.
ಹ್ಞೂ ಗುನ್ನುದಾರಮ್ಮ, ಹ್ಞೂ ಹಂಗ ಮಾರವಳೆ. ಇವಾಗ ಅವಳು ಫೋನು ತುತ್ತಡಪ್ಪ ಮಾಡ್ಕೊಂಬಿಟ್ಟವಳೆ.
ಹಂಗಾದ್ರೆ ಐವತ್ತು ಸಾವಿರ ನಾಮ.
ಹ್ಞೂ ಐವತ್ತಾವಳೆ ಇಲ್ಲ.
ಅಲೆ ಸುಪ್ನಾತಿ, ಎಂತ ಕೆಲಸ ಮಾಡಿದೆ ನೀನು? ಬರತ್ತಾ ಬಾಯ್ತಾ ಸುಳ್ಳು ಮಾತುಗಳು ಮಾತಾಡ್ತೀಯ? ಸುಳ್ಳು ಮಾತುಗಳು ಮಾತಾಡ್ತೀನಿ ಗುಂಡದೆ ಗುಂಡದೆ, ಸುಳ್ಳು ಮಾತುಗಳು ಮಾತಾಡ್ತೀಯ? ನಮ್ಮ ಅಮ್ಮನ ಚೆನ್ನಾಗಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಆಗೋಳೆ, ಹಾಂ ಕೊಡತ್ತೆ ಹತ್ತು ಸಾವಿರ ಅಂತ ಹೇಳ್ಬಿಟ್ಟು ಇವಾಗ ಮನೆ ಹೆಣ್ಣು ಮಗು ಹತ್ರ ದುಡ್ಡು ಇಸ್ಕೊಂಬಂದಿದ್ಯಾ? ಹಾಂ ಇರು, ಬರ್ಲಿರೇ, ಶಿವಪ್ಪನ್ ಬರಲಿ, ಅಂಬೂಜಿ ಬರಲಿ, ಹೇಳ್ತೀನಿ. ಹೆಣ್ಣು ಮಗು ಹತ್ರ ಹೋಗಿ ನೀನು ದುಡ್ಡು ಇಸ್ಕೊಂಬಂದು ಅವಳಿಗೆ ಈ ಕಷ್ಟ ಕೊಡ್ತಾ ಇದೀಯಾ? ಒಂದ್ಸರಿ ಹಂಗೆ ಅವಳನ್ನ ಮೂರು ದಾರ ಕುಳ್ಸಿದ್ರೆ ಏನೋ ಒಂದು ಬಾಧ ಬಿತ್ತು, ಅವಳ ಮನೆಗೆ ಅವಳು ಸೇರಿಸಿ ಇವಾಗ ಹಿಂಗೆ ಮಾಡ್ತಾ ಇದೀಯ ನೀನು? ಬರ್ಲಿ ರೇ, ನಿಮ್ಮ ಮಾವನ್ ಬರ್ಲಿ ರೇ, ಹೇಳ್ತೀನಿ ರೇ. ಗುಂಡತೆ, ದೇವ್ರಣೆಗೂ ಅವನು ಇಪ್ಪತ್ತು ಲಕ್ಷ ಕೊಡ್ತೀರಿ, ಐವತ್ತು ಸಾವಿರ ದುಡ್ಡು ಕೊಟ್ಟು ಅಂತ ಹೇಳಿದ್ದು ಗುಂಡತೆ. ಇಪ್ಪತ್ತು ಲಕ್ಷ ಬರ್ತದಲ್ಲ, ನಮ್ಮ ಮಾವನ್ ಕೊಡೋಣ, ಇವಾಗ ಎರಡು ಫ್ಯಾಕ್ಟ್ರಿ ಅವೆ, ಇನ್ನು ನಾಲ್ಕು ಫ್ಯಾಕ್ಟ್ರಿ ಮಾಡ್ಕೊಳ್ಳಿ ಇಪ್ಪತ್ತು ಲಕ್ಷದಾಗ ಅಂತ ಆಸೆಯಿಂದ ಐವತ್ತು ಸಾವಿರ ರೂಪಾಯಿ ಕಟ್ಟಿದ್ನಿ ಗುಂಡತೆ. ಕಟ್ಟಿದ ತಕ್ಷಣ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟವನೆ. ಫೋನ್ ಮಾಡಿ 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 ನನಗೆ ಸುಸ್ತಾಗ್ಬಿಟ್ಟದೆ ಗುಂಡತೆ. ಏನು ನೀನು ಕೂಡ ಇಪ್ಪತ್ತು ಲಕ್ಷದಾಗ ಅಪ್ಪನ ಫ್ಯಾಕ್ಟ್ರಿ ಮಾಡೋದು? ಹಾಂ, ಮಿಷಿನ್ಗಳು ಬರಲ್ಲ ಗಾರ್ಮೆಂಟಾಗ ಕುತ್ಕೊಂಡು ಅಲ್ಲೇ ಮಿಷಿನ್ಗಳು ನೀನು ಇಪ್ಪತ್ತು ಲಕ್ಷಕ್ಕೆ ಫ್ಯಾಕ್ಟ್ರಿ ಮಾಡಿಬಿಡ್ತಾನೆ ಇನ್ನೂ ಎರಡು ಇಪ್ಪತ್ತು ಲಕ್ಷದಾಗ. ಬರ್ರಿ ಬರ್ಲಿನೇ ನಿಮ್ಮ ಮಾವನು ಬರಲಿ, ಅವಳ ಹತ್ರ ದುಡ್ಡು ಇಸ್ಕೊಂಬಂದಿದ್ದೇನೆ. ಅವಳು ಸುದ್ದಿಗೆ ಹೋದ್ರೆ ಏನಾಗ್ತದಂತ ನಿಂಗೆ ಜ್ಞಾನ ಇಲ್ಲ. ಬರ್ಲಿರು ನಿಮ್ಮ ಮಾವನ್ ಬರ್ಲಿರು. ಅಯ್ಯ ಬೇವಸಿ ಮುಂಡೆ ತಕೊಂಬಂದು ಅವಳು ಆಸ್ಪತ್ರೆಗೆ ಅವಳೆ ಅಂತ ಹೇಳಿದ್ರೆ ನನಗೆ ಅದೇ ಕೊರಿತದೆ, ಹೆಂಗದೋ ಏನೋ ಹೆಂಗದೋ ಏನೋ. ಮನೆಗ ಮಗು ನೋಡಿದ್ರೆ ಹಿಂಗೆ ಆಗೋಳೆ, ಅವಳು ಕಾವಲಿರ್ಬೇಕು. ಆ ಇವಳು ಸಾವಿತ್ರಿ ಅಂಬುಜಿ ತ್ವಾಟ್ಕೊಳ್ಟೋತಾರೆ, ಇವಳು ಒಬ್ಳೇ ಮನೆಗೆ ಒದ್ದಾಡ್ತಾಳೆ ಅಂತ ಸಣ್ಣ ಪುಟ್ಟ ಕೆಲ್ಸಗಳು ಮಾಡ್ಕೊಂಡು ನೀನು ಈ ಆಟ ಆಡ್ತಾ ಇದೀಯಾ? ಬರಲಿ ಇವತ್ತು ನಿಮ್ಮ ಮಾವನ್ ಬರಲಿ, ಮನೆಗೆ ಬರಲಿ ಬರಲಿ. ಇದನ್ನು ಮಾತ್ರ ಇಲ್ಲಿಗೆ ಬಿಡಲ್ಲ ನಾನು. ಏನು ಮಾಡ್ತೀನಿ ನೋಡ್ತಾ ಇರು. ಬರಲಿ ನಿಮ್ಮ ಅತ್ತೆ ಬರಲಿ, ನಿಮ್ಮ ಮಾವನ್ ಬರಲಿ.
ನಾನು ಕಾಸು ಕೊಡ್ತೀಯ ಕೊರಲ್ಲ?
ಅಯ್ಯ ನಿನ್ನ ಮಾತು ಮುಚ್ಚಾಗ ಹೋಗು. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಲಂಕಕ್ಕೆ ಬೆಂಕಿ ಅಂಟಿಸ್ಬಿಟ್ಟು ಕಾಸು ಕೊಡಂತೆ ಕಾಸು. ಹೋಗಲೇ ಹೋಗೆ, ಯಾವ ಕಾಸು ಇಲ್ಲ, ಯಾವ ಕಟ್ಟನೂ ಇಲ್ಲ.
ನೋಡು, ನಾಳೆ ಇಷ್ಟೊತ್ತಿಗೆ ಬಚ್ಚಿನ ನಾನು. ನನ್ನ ತೊತ್ರೆ ತಡಿ ಹೋತು, ಇಲ್ಲ ಅಂದ್ರೆ ನಿಂಗೆ ಮಚ್ಚಿ ನೋತಾಡು.
ಅಯ್ಯೋ ಅವನ ಮಾತು ಮುಚ್ಚೋಗ, ಅವನ ಎದುರು ಬಿದ್ದೋಗ, ಅವನ ಕರಿನಾಗ್ರವ್ ಕಚ್ಚ, ಅವ್ನಿಗೆ ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗ. ಎಂತ ಕೆಲಸ ಮಾಡ್ಬಿಟ್ಟಲ್ಲೋ, ಮನೆಗೆ ಮಾನ ಮರ್ಯಾದೆ ಎಲ್ಲ ಹೊಟ್ಟತದೆ. ಹೋಗಿ ಹೋಗಿ ಸಾವಿರ ಸರಸ್ವತಿ ಹತ್ರ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದೀನಿ. ಏನು ಮಾಡೋದು? ಅಯ್ಯೋ ಏನಪ್ಪ ಮಾಡೋದು? ಎಂತ ಕೆಲಸ ಆಗೋಯ್ತು. ಅಯ್ಯೋ ಅವನ ಮಗ ಮುಚ್ಚೋಗ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟು ಅಂತೇಳಿ ಇನ್ನೊಂದು ಕಿತ ಫೋನ್ ಮಾಡ್ತೀನಿ. ಮುಂದುವರಿಯುವುದು.